ರಿಕ್ಷಾ ಚಾಲಕ ಶೆರೀಫ್ನ ಕೊಲೆ, ಆರೋಪಿ ಸೆರೆ. ಕುಂಜತ್ತೂರಿನಲ್ಲಿ ರಿಕ್ಷಾ ಚಾಲಕ ಶೆರೀಫ್ನನ್ನು ಕೊಲೆಗೈದ ಪ್ರಕರಣಕ್ಕೆ ಸಂಬಂಧಿಸಿ ಆರೋಪಿಯನ್ನು ಪೊಲೀಸರು ಸೆರೆ ಹಿಡಿದಿದ್ದಾರೆ. ಕರ್ನಾಟಕ ನಿವಾಸಿ ಅಭಿಷೇಕ್ ಶೆಟ್ಟಿ ಬಂಧಿತ ಆರೋಪಿ. ವ್ಯಕ್ತಿ ವೈರಾಗ್ಯವೇ ಕೊಲೆಗೆ ಕಾರಣವೆಂಬುದಾಗಿ ಪೊಲೀಸರಿಗೆ ಲಭಿಸಿದ ಪ್ರಾಥಮಿಕ ಮಾಹಿತಿ. ಕೊಲೆಗೈಯಲು ಸಹಾಯ ಮಾಡಿದವನನ್ನು ಕೂಡ ಮಂಜೇಶ್ವರ ಪೊಲೀಸರು ವಶಕ್ಕೆ ತೆಗೆದು ಮಾಹಿತಿ ಕಲೆ ಹಾಕುತ್ತಿದ್ದಾರೆ. ಅಧಿಕೃತವಾಗಿ ಮಾಹಿತಿ ಇನ್ನಷ್ಟೇ ಲಭಿಸಬೇಕಾಗಿದೆ. ಬಂಧಿತ ಆರೋಪಿ ಕೂಡ ರಿಕ್ಷಾ ಚಾಲಕನಾಗಿದ್ದು, ಕೊಲೆಗೀಡಾದ ಶೆರೀಫ್ ಹಾಗೂ ಆರೋಪಿ ಅಭಿಷೇಕ್ ಶೆಟ್ಟಿ ಇಬ್ಬರು ಸ್ನೇಹಿತರೆಂಬ ಮಾಹಿತಿ ಕೂಡ ಲಭಿಸಿದೆ. ಕೊಲೆಗೀಡಾದ ಶೆರೀಫ್ನ ಮೊಬೈಲ್ ಫೋನ್ ಕೊಲೆ ನಡೆದ ಸ್ಥಳದಲ್ಲೇ ಲಭಿಸಿರಲಿಲ್ಲ. ಬಳಿಕ ಸೈಬರ್ ಸೆಲ್ನ ಸಹಾಯದೊಂದಿಗೆ ಶೆರೀಫ್ನಿಗೆ ಬಂದ ಕರೆಗಳನ್ನು ಕೇಂದ್ರೀಕರಿಸಿ ನಡೆಸಿದ ತನಿಖೆಯಲ್ಲಿ ಪೊಲೀಸರಿಗೆ ಆರೋಪಿಯ ಸುಳಿವು ಲಭಿಸಿರುವುದಾಗಿ ತಿಳಿದುಬಂದಿದೆ. ಕಳೆದ ಗುರುವಾರ ಸಂಜೆ ಮಂಗಳೂರು ಕೊಲ್ನಾಡು ನಿವಾಸಿ ಶೆರೀಫ್ನ ಶವ ಕುಂಜತ್ತೂರಿನ ಅಡ್ಕ ಪದವಿನ ನಿರ್ಜನ ಪ್ರದೇಶವೊಂದರ ಆವರಣ ಗೋಡೆ ಇಲ್ಲದ ಬಾವಿಯಲ್ಲಿ ಪತ್ತೆಯಾಗಿತ್ತು. ಬಾವಿಯ ಸಮೀಪ ಚಪ್ಪಲಿ ಹಾಗೂ ರಕ್ತದ ಕಲೆ ಕಂಡುಬಂದಿತ್ತು. ನಿನ್ನೆ ಸಂಜೆ ಆರೋಪಿಯ ಅಧಿಕೃತ ಬಂಧನ ದಾಖಲಿಸಿದ ಬಳಿಕ ಎಸ್ಪಿಯವರು ಸುದ್ದಿಗೋಷ್ಠಿ ಮೂಲಕ ಮಾಧ್ಯಮಗಳಿಗೆ ಮಾಹಿತಿ ನೀಡಲಿರುವುದಾಗಿ ತಿಳಿದುಬಂದಿದೆ.